ನಿಮ್ಮ ಬ್ರೋ ನೀ ಸಂಧಿಯವರ ಮಾಡಕ್ಕೆ ಬಿಟ್ಟು ನೀವೇನಾದ್ರು ಮಾಡಿದಿದ್ರೆ ನಿಮ್ಮ ನಿಮ್ಮ ಅಕೌಂಟ್ ನ ನಾನು ಟ್ರಾನ್ಸ್‌ಫರ್ ಮಾಡಿದಿದ್ರೆ ರಾಯರಿಗೆ ಹು ಕೇಸ ನಿಮ್ಮ ಅಕೌಂಟ್ ಮುಚ್ಚಿಸೋರು ಹು ಅಷ್ಟೇ ಇನ್ನೇನಿಲ್ಲ ಹು ಲೆಸ್ಟ್ ಅಕೌಂಟ್ ಮುಚ್ಚಿಸಿದೀವಿ ಗೊತ್ತಾ ಬ್ರೋ ಲೆಸ್ಟ್ ಅಕೌಂಟ್ ಮುಚ್ಚಿಸಿದೀವಿ ಗೊತ್ತಾ ಅಲ್ಲ ಯಾಂತಕ್ಕೆ ನ್ಯಾಯ ಸಿಕ್ಕಲಿ ಅಂತ ಹೊರartifactIdೀರ ನೀವು ಅವರು ನ್ಯಾಯಕ್ಕೆ ತಿಕವೋರು ವಿರುದ್ಧ ಓರಾಡತಿದೀರಾ ಅಪ್ಪ ಪ್ರಚಾರ ಮಾಡಬಾರದು ಏನ್ ಮಾಡ್ತವ್ರ ಅಪಪ್ರಚಾರ ನ್ಯಾಯ ಮತ್ತೆ ಏನಾಯ್ತದು ಬರ್ಸೋರಲ್ಲ ನಿಮ್ ಗೊತ್ತಾಗೂ ಅಂತ ಅವ್ರು ಯಾರ ಬಳಸಿದ್ರು ಅವ್ರು ಅದನ್ನೇ ಕಾಪಿ ಮಾಡಿದ್ರು ನೀವು ಸೇರ್ಸಿ ಅಂತ ನೋಟಿಸ್ ಬರ್ಲಿಲ್ಲ ಕೇಳಿ ಹೇಳಿದ್ರೆ ಅಮ್ಮ ಊಟ ಹೆಂಗ್ ಅವ್ರ ಮನೆಗೆ ಬಿದ್ದೆಲ್ಲ ನನ್ನ ಹೆಸರು ನಿಮಲೇ ಬಂದಿದ್ವಂತೆ ಮೌ ಹ್ಮ್ ಹಾ ಹ್ಮ್ ಓಕೆ ಸೇ ಊಟ ಕೊಡಮ್ಮ ಹು ಆ ಕೊಡಿ ಬೆಳೆನೇ ಗೊತ್ತಿತ್ತು ಓಡitar ಅಂತ ಆಹಾ ಆ ಐ ತೋರ್ ಜಾತ್ಯಕ್ಕೆ ಡೈಮಂಡ್ ಹೋತು 13ನೇ ಗುಂಡಿ ತಗಿತಿದ್ರು ಹ್ಮ್

ಇವ್ರು ಕೊಡ್ದಿದ್ದು ಸಂಜೆ ಹ್ಮ್ ನಾವು ಪ್ಲಾನ್ ಪ್ರಕಾರ ಹೋಗಿದ್ದು ಬೆಳಿಗ್ಗೆ ಬಟ್ ನ್ಯೂಸ್ ಎಲ್ಲ ಸೇರಿಸಿದ್ದು ನಾನು ಚಂದನ್ಗೋಡುನ್ ಎಲ್ಲಿಗೆ ಕೆಸ್ ಕೆ ಚಿಂತನ್ಗೌಡನ್ ಸೇರ್ಸಿದ್ ನಾನು ಲೀಸ್ಟ್ ಅಲ್ಲಿ ಇರ್ಲಿಲ್ಲ ಹ್ಮ್ ಇವ್ರ್ಗಳು ಮಾತ್ರ ಇದ್ರು ಅಲ್ಲಿ ಬೇರೆ ಯೂಟ್ಯೂಬರ್ಸ್ ಇದ್ದಿದ್ರೆ ಸಮೀರ್ ಎಲ್ಲ ಇದ್ದಿದ್ರೆ ಸಮೀರ್ ಎಲ್ಲ ವಿಡಿಯೋ ಮಾಡಿದ್ವಲ್ಲ ಅಲ್ಲ ಅಲ್ಲೇ ಎಲ್ಲಿ ಸಮೀರಿದೆ ಸಾಯಿಸ ಬಿಡೋರು ದುಂಬಿ ಗಲಾಟೆ ಅಂತ ಕೇಸ್ ಕ್ಲೋಸ್ ಮಾಡೋರು ಅಷ್ಟೇ ಅವಾಗ ಇನ್ನು ಕೇಸ್ ಇದಲ್ಲ ಅದಲ್ಲ ಸೈಕು ಈ ತರ ಆಯ್ತು ಅಂತ ಈಗ್ಲೂ ಏನಾಯ್ತು ಅವ್ರು ಮತ್ತೆ ಹೊಡೆದಿದ್ದು ಅವ್ರ ಏನ್ ಕೇಸ್ ಕೀಸ್ ಹಾಕ್ಲಿಲ್ವ ಪೊಲೀಸ್ನವ್ರು ಬರ್ಲಿಲ್ಲ ಅಂದ್ರೆ ಇವ್ರನ್ನ ತಿಳಿಸ್ಕೊಡೋರು ಹ್ಮ್ ಅವ್ನು ಹೇಳ್ತಿದ್ನಲ್ಲ ಅವನು ಸಣ್ಣ ಕೋನಲ್ಲ ಅಭಿ ನನ್ ನಾಲ್ಕು ವರ್ಷದಿಂದ ಪರಿಚಯ ಹೌದಾ. ಕ್ಲೋಸ್ ನೀವು ಯಾವತ್ತು ಬ್ರೋ ನನಗೆ ಕ್ಲೋಸ್ ಅವನು ಕ್ಲೋಸ್ ನನಗೆ ಯಾರು ಹೇಳಿ ಯುನೈಟೆಡ್ ಮೀಡಿಯಾ ಹೌದಾ ಮಾ ಆಕೊಂಡೆ ಮಾಂದ್ರೆ ಆಕೊಂಡ ಫಸ್ಟ್ ನೀವು ಕ್ಲೋಸಾ ಶೂಟ್ ಮಾಡಿದ್ರಲ್ಲ ಅಲ್ಲೇನಾ ಇಲ್ಲ ಎಡಿಟ್ ಅವನಿಯಾ ಇಲ್ಲ ಇಲ್ಲ ಅವನು ನಮ್ಗು ಲಿಂಕ್ ಇಲ್ಲ ಇವಾಗ ಅಲ್ಲ ಅದನ್ನ ಓಸತಿ ವಿಡಿಯೋ ಮಾಡಿದ್ರಲ್ಲ ಯಾವ್ದನ್ನು ಅವನು ಎಡಿಟ್ ಮಾಡಿಲ್ಲ ಶೂಟ್ ಮಾಡಿದ್ದು ಹ್ಮ್ ನ್ಯೂಸ್ ಅಂಡ್ ಕರ್ನಾಟಕ ಅಂತ ಅವ್ರ ಕ್ಯಾಮ್ರಾ ಮ್ಯಾನ್ ಹ್ಮ್ ನ್ಯೂಸ್ ಕರ್ನಾಟಕ ನ್ಯೂಸ್ ಅಲರ್ಟ್ ನ್ಯೂಸ್ ಅಂಟು ಹಾ

ಪ್ರಚಾರ ಮಾಡ್ತಾರಲ್ಲ ಬಟ್ ಹೊಡಿತಾರೆ ನನ್ಗೆ ಗೊತ್ತಿತ್ತು ನಾಳೆ ಹೊಡಿತಾರೆ ಹೇಳ್ಬೇಕು ಆಯ್ತು ಅವನಿಗೆ ಹೋಗ್ಲೇ ಬೇಡ ಹಂಗೆ ಹಿಂಗೆ ಏನಾದ್ರು ಅವನು ಹೇಳಿದ್ರೆ ಇವನು ಕುಡ್ಲಾರ ಅಂತ ಇದು ಹೋಗಲ್ವಲ್ಲ ಅವ್ರಿಗೆಲ್ಲ ಹೇಳಿದ್ರೆ ಎಕ್ಸ್ಪೋಸ್ ಮಾಡ್ಬಿಡ್ತಾರೆ ಹೋಗಿ ಹೊಡಿಬಾರ ಅಂತ ಅಂತ ಅಲ್ಲ ಆತರ ಹೇಳ್ದಾರೆ ನೀವೇ ಎಲ್ಲರೂ ಇನ್ವೈಟ್ ಮಾಡಿ ಅವನ್ನ ಹೋಗ್ತಂಗ್ ಮಾಡ್ಬೋದಾಯ್ತಲ್ಲ ಬಂದಿದ್ದ ಬೇಜಾರಾಯ್ತು ಅವನಿಗೆ ಇಷ್ಟಪ್ಪ ಅವನೇ ಬ್ರೋ ಅವನು ಒಳ್ಳೆ ಗುಬ್ಬಚ್ಚಿ ಮರಿತಾರ ಅವನೇ ಹ್ಮ್ ದಿನ ಯಾರು ಹೇಳ್ತಿದ್ರಲ್ಲ ಹ್ಮ್ ಆ ಸಮೀರ ಅದೆಂಗ್ ಗುಬ್ಬಚ್ಚಿ ಮರಿತರ ಅನೇ ಅವನ್ನ 4 ಜನ ಆಕಂತ ತುಳು ಭಯಂಕರ ರಿಕವರಿ ವಾರ ಹ್ಮ್ ಹ್ಮ್ ಇನ್ನು ರಿಕವರಿ ಆಗಿಲ್ಲ ತಾನೇ ನೀಟಾಗಿ ರಿಕವರಿ ಆಗಿಲ್ಲ ಹ್ಮ್ ವಿಡಿಯೋ ಅಲ್ಲಿ ವಿಡಿಯೋ ಆಯ್ತು ಅಲ್ಲಿ ಅಂತ ಹ್ಮ್ ಅದು ಬಿಡ್ರಿ ನೀನು ಮಾಗ್ಲಿಲ್ಲ ಅದ್ವಿ ಏನಾ ಟೇಕ್ಸ್ಟ್ ಹಾಕೋ ಹಾ ರಿಕವರಿ ಆಗದ್ರೆ ಆಗದಲ್ಲ ಈಗ ಅಂಗೇ ಬರೋದು ನಮಗೆ ಹ್ಮ್ ತಮ್ಮ ವಿರುದ್ಧ ಬಂದ್ರೆ ಥ್ಯಾಂಕ್ಸ್ ಹ್ಮ್ ಈಗ ಅದರ ಮ್ಯಾಟರ್ ಆಗಲ್ಲ ನನಗೆ ಅಲ್ಲ ಆಗತ್ತೆ ಅಂತ ಹೇಳ್ತೀನಿ ಹ್ಮ್ ನೋ ಫ್ರೆಂಡ್ ಉಗ ಕೇಳಿಲಿ ಧರ್ಮದ ವಿರುದ್ಧ ನನಗಿಂತ ಹೆಚ್ಚಿಗೆ ಆ ನಮ್ಮ ವಿರುದ್ಧ ಬಂದ್ರೆ ನೀವು ಧರ್ಮದ್ ವಿರುದ್ಧ ಓಡಾಟ್ ಧರ್ಮದ್ ಪರ ಓಡಾಟಿದೀರ ಓಕೆ ಅದೆಲ್ಲ ಸರಿನೇ ನಮ್ ತಪ್ಪು ಅಂದ್ರೆ ಧರ್ಮ ಉಡುಸ್ಬೇಕು ಹೌದು ಆದ್ರೆ ಹ್ಮ್ ಬಟ್ ಅದ್ ಏನ್ ನ್ಯಾಯ ಸಿಗ್ಬೇಕಲ್ವಾ ಸಿಗ್ಲೇ ಬೇಕು ತಾನೆ ಗೊತ್ತಾ ನಿಮ್ಗೆ ಒಂದ್ವರ್ ಸಾವಿರ ಪುಟ ಓದಿದ್ದೀನಿ ನಾನು ಒಂದ್ವರ ಓದಿದೀರಾ ಬ್ರೋ ಆ ಇನ್ನೂ ಎಷ್ಟ್ ಓದ್ಬೇಕು ಸಾ ಬನ್ನಿ ಇಬ್ರು ಡಿಬೇಟ್ ಕೂತ್ಕೊಳ್ಳೋಣ ಹ್ಮ್ ಕುತ್ಕೋಳಣ ಹ್ಮ್ ನಾನ್ ನಿಮ್ಗೆ ಎಂಟೂವರ್ ಸಾವಿರ ಪುಟ ಐತೆ ಅದ್ರಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಸಂತೋಷ್ ರಾವ್ ಹೇಳಿಕೆ ಸಂತೋಷ ರಾವ್ ಸ್ಟೇಟ್ಮೆಂಟು ಸಿಬಿಐ ಸ್ಟೇಟ್ಮೆಂಟ್ ಸಿಬಿಐ ರಿಪೋರ್ಟ್ಸ್ ಎಲ್ಲ ನಿಮ್ ಮುಂದೆ ತಂದಿಡ್ತೀನಿ ಈ ಪೇಜ್ ಅಲ್ಲಿ ಇಂಥದ್ದು ಏನ್ ಹೇಳಿ ಬ್ರೋ ಅಂತ ಹೇಳಿ ನಾನು ಹೇಳ್ತೀನಿ ಬ್ರೋ ಸಂತೋಷ ರಾವ್ ನಿರಪರಾಧಿ ಅಲ್ಲ ಸಂತೋಷ ಈ ಸಂತೋಷ ರಾವ್ ಯಾರು ಅಂತ ಗೊತ್ತಿಲ್ದಾನೇ ಹೇಳ್ತಾ ಇದರ ಸೌಜನ್ ಪರ ಹೋರಾಟಗಾರರು ಸಂತೋಷ್ ರಾವ್ ಮೇನ್ ವಿಟ್ನೆಸ್ ಅವನೇ ಆರೋಪಿ ಅಂತ ಹೊರಗಡೆ ಹಾಕಿದ್ದು ಸೌಜನ್ಯ ಸಿಗ್ಲಿಲ್ಲ ಅಂದ್ರೆ ಅವ್ನು ನಿರಪರಾಧಿ ಅಂತ ಬಿಟ್ರು ನಿರಪರಾಧಿ ಅಲ್ಲ ಅವನು ಬೆನಿಫಿಟ್ಸ್ ಆಫ್ ಡೌಟ್ ಮೇಲೆ ಬಿಟ್ಟಿದ್ದವನ ಅವ್ನು ನಿರಾಪರಾಧಿ ಅಲ್ಲ ಕೋರ್ಟ್ ಪ್ರಕಾರ ನಿರಪರಾಧಿನೂ ಅಲ್ಲ ಅವನು ಬೆನಿಫಿಟ್ಸ್ ಆಫ್ ಡೌಟ್ ಯಾರು ವಿಟ್ನೆಸ್ಗಳು ಹೇಳಬೇಕಿತ್ತು ಸಾಕ್ಷಿನ ಅವರೆಲ್ಲಾ ಉಲ್ಟಾ ಹೊಡೆದ್ ಬಿಟ್ರು ಇವ್ನೆಲ್ಲ ಆರೋಪಿ ಇವ್ರ ಮೂರ್ ಜನ ಆರೋಪಿಗಳು ಅಂತ ಶುರು ಮಾಡುದು ಕೋರ್ಟ್ ಏನ್ ಮಾಡುತ್ತೆ ಐತೆ ಅರ್ಥನೂ ಆಗುದಿಲ್ಲ ಅರ್ಥನು ಮಾಡ್ಕೊಳ ಇಷ್ಟೆಲ್ಲ ಆಯ್ತಲ್ಲ ಒಂದೊಂದ್ ಕತೆ ಹೇಳಕ್ ಶುರು ಮಾಡಿದ್ರಲ್ಲ ಒಂದ್ ಭೀಮ ಸಿಗ್ಬೇಕಾನೆ ಹ್ಮೇನಾ ಬ್ರೋ ಭೀಮ ಒಬ್ನೇ ಅಲ್ಲಕ್ಕೆ ಅಲ್ಲ ಬ್ರೋ ಇಬ್ರ ಅವರಿಂದ ದೊಡ್ಡ ಶಡೆ ಅಂತ ಅನ್ನೋದೈತೆ ಇಬ್ರ ಸಮೀರ್ ವಿಡಿಯೋ ಮಾಡೋಣ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು ಸೌತ್ ಫ್ರೆಶ್ ವಿಡಿಯೋ ಮಾಡೋಣ ಅಂತ ವೈರಲ್ ಆಯ್ತದ ಆಹ್ ಆಯ್ತು ವೈರಲ್ ಹೆಂಗಾಯ್ತು ಟ್ರೋಲ್ ಪೇಜಲ್ಲಿ ನೋಡಿದ್ರಾ ಯೂಟ್ಯೂಬ್ ಸೊ ಫ್ರೆಶ್ಟು ನಿಮ್ಗ್ ಹೆಂಗ್ ಗೊತ್ತಾಯ್ತು ಬ್ರೋ ಇಂತದೊಂದ್ ವಿಡಿಯೋ ಬಂದೈತೆ ಅಂತ ಅಲ್ಲಿ ಎಲ್ಲ ಹಾಕಿದ್ರಲ್ಲ ಬ್ರೋ ಫ್ರೆಶ್ಟು ನಾನ್ ನೋಡಿದ್ದು ಹೆಂಗೆ ಗೊತ್ತಾ ಹ್ಮ್ ಒಂದು ಟ್ರೋಲ್ ಪೇಜಲ್ಲಿ ಹ್ಮ್ ನಮ್ಗ್ ಅಭಿ ಅಲ್ಲೇ ಹೇಳಿಲ್ವಾ ಅಭಿ ಅಭಿ ನಂಗ್ ಮೊದ್ಲೇ ಪರಿಚಯ ಚೆನ್ನಾಗಿ ನಂಗೆ ಇದು ಚಂದನ್ ವಿಡಿಯೋ ಪೆಟ್ಟಿಗೆ ಬಂದಿದ್ದ ಎಡಿಟ್ ಮಾಡ್ಕೊಡು ಡಿಸ್ಕಸ್ ಮಾಡಿದೀವಿ ಇದ್ರ ಬಗ್ಗೆ ಮಾತಾಡಿದ್ವಿ ಅವಾಗ ನಾನು ಇನ್ನೂ ಧರ್ಮ ಹೋಗಿರ್ಲಿಲ್ಲ ಹಿಂಗ್ ಬ್ರೋ ಏನ್ ಬ್ರೋ ಅವತ್ತು ಅವನ್ ಜೊತೆ ಕೆಲಸ ಮಾಡಿದ್ದು ಮುನ್ನೂರು ಟ್ರೋಲ್ ಪೇಜ್ ಅವ್ನ ಏನೇನು ವೈರಲ್ ಆಗಿರ್ಲಿಲ್ಲ ಜೊತೆ ಕೆಲಸ ಮಾಡಿದ್ ಅವನೊಬ್ನೇ ಅಲ್ಲ ಸಮೀರ್ ಒಬ್ನೇ ಅಲ್ಲ ಅವನ್ ಜೊತೆ ಕೆಲ್ಸ ಮಾಡಿದ್ದು ಮುನ್ನೂರು ಟ್ರೋಲ್ ಪೇಜ್ ಜನ ಕ್ರಿಯೇಟರ್ಸ್ ಎಲ್ಲಿದ್ದೀರಿ ಬ್ರೋ ಇವೆಲ್ಲ ಅರ್ಥ ಮಾಡ್ಕೊಳ್ಳಿ ಬ್ರೋ ಬ್ರೋನೆ ನನ್ಗೆ ಹೇಳಿರೋದು ಯುನೈಟೆಡ್ ಮೀಡಿಯಾ ಸಣ್ಣಗೊನ ಅದಕ್ಕೆ ಅವನ ಮೇತ ನಾವು ಫಾಲೋ ಮಿನಿಮಮ್ ಐನೂರು ಟ್ರೋಲ್ ಪೇಜ್ ರೆಡಿ ಮಾಡ್ತಾರದು ಅಂದ್ರೆ ಎಲ್ಲ ಚೆನ್ನಾಗಿರೋ ಟ್ರೋಲ್ ಗಳಿಗೆ ಇಂದು ಪರ ಅವು ಇವು ಇರ್ತಾವಲ್ಲ ಅವು ಅವನ್ ಮಾಡ್ಸಿದಿವಿ ಯಾವ ತರ ಪೋಸ್ಟ್ ಕೊಳ ಹಾಕ್ಬೇಕು ಅದ್ರ ಬಗ್ಗೆ ವಿಡಿಯೋಗಳು ಬಿಡ್ಬೇಕು ಹ್ಮ್ ಜನಗಳಿಗೆ ಎಂತ ವಿಡಿಯೋ ಬಂದೈತೆ ಅಂತ ತಿಳಿಸಕ್ ಟ್ರೈ ಮಾಡೋರು ಹ್ಮ್ ಹ್ಮ್ ಅದು

ಈಗ ನೀವು ಕೈ ಜೋಡಿಸ್ತೀರಾ ಏನ್ ಈ ವಿಡಿಯೋಗೆ ತಲಬಡ ಗೊತ್ತಿಲ್ಲ ನಾನು ಜನ್ಮಸ್ಥಳದ ಲವ್ ಹ್ಮ್ ಮಾಡಿ ತೋರಿಸ್ತೀನಿ ಯಾಕೆ ಈ ಅದು ಬೇರೆ ಇದು ಬೇರೆ ಹ್ಮ್ ನಿಯಾನ ಈ ಕೇಸ್ ಅಲ್ಲಿ ತಗೊಳ್ಳೋದೇ ಇಲ್ಲ ವಿಡಿಯೋದಲ್ಲಿ ನಿಯಾನ ಬಳಸೋದೇ ಇಲ್ಲ ಇನ್ನು ಕರಳು ಕಿತ್ತೋಗು ಅಂತ ಕೇಸ್ ಅದೇ ನೋಡ್ಬಿಟ್ಟು ನನಗೆ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು ಸ್ಕ್ರಿಪ್ಟ್ ರೈಟಿಂಗ್ ಅದೆಲ್ಲ ಟ್ರಾನ್ಸ್ಫರ್ ಮಾಡ್ತಾ ಇದೀವಿ ಹ್ಮ್ ಸ್ಕ್ರಿಪ್ಟ್ ರೈಟ್ ಬರೆಯೋರು ಹೆಂಗ್ ಬೇಕೋ ಹಂಗ್ ಬರೀತಾರೆ ಹ್ಮ್ ಆಮೇಲೆ ಇನ್ನೊಂದು ಗೊತ್ತಿರ್ಲಿ ಬ್ರೋ ಇದೇನಕ್ಕೆ ವೈರಲ್ ಆಗಿದೆ ಅಂತ ಒಂದ್ ಕಾನ್ಫಿಡೆನ್ಸ್ ಅಂದ್ರೆ ಎ ಐ

ಯಾವ ದಿನ ಯಾವ ತರ एक्सप्लेन ಮಾಡ್ಬೇಕು ಮಾಡ್ಬೇಕು ಅಂತ ಅವರು ಹೇಳ್ಕೊಡ್ತಾರೆ ಕೊಡ್ತಾರೆ ಯಾವ ಫೀಲಿಂಗ್ ಅಲ್ಲಿ एक्सप्लेन ಮಾಡಬೇಕು ಅಂತ ಹು ಹು ಸಮೀರ್ದು ಹಂಗೆ ಆಗಿತ್ತು ಸಮೀರ್ ಸ್ಕ್ರಿಪ್ಟ್ ಬಕೋಣಾ ಹು ಸಮೀರ್ ಓಹ್ ಅವನು ಸ್ಕ್ರಿಪ್ಟ್ ಬ್ರೋ ಅವರೆಲ್ಲ ಸ್ಕ್ರಿಪ್ಟ್ ಬರ್ಸಿರ್ತಾರೆ ಬ್ರೋ ನೀವೇನ ಇವತ್ತು ಸಂದೀಪ್ ಟೆಕ್ ಕನ್ನಡ ಪ್ರತಿ ಒಂದು ವಿಡಿಯೋಗೆ ಸ್ಕ್ರಿಪ್ಟ್ ರೈಟರ್ ಅವನೇ ಐ ಫುಲ್ ಏನ್ ಮಾತಾಡ್ಬೇಕು ಅದೆಲ್ಲ ಇರ್ತದೆ ಹು ಬ್ರೋ ಒಂದು ಫಿಲಮ್ ಫಿಲಮ್ ನ ಹಿಂಗೆ ಹಿಂಗ್ ಮಾಡ್ಬಿಡಲ್ಲ ಅದು ಫಸ್ಟ್ ಸ್ಕ್ರಿಪ್ಟ್ ಬರ್ದಿರ್ತಾರೆ ಹಿಂಗೆ ಹೋಗ್ಬೇಕು ಅಂತ ಅದು ವಿಡಿಯೋ ಹಿಂಗೆ ಹೋಗ್ಬೇಕು ಇದಾದ್ಮೇಲೆ ಇದೇ ಮಾತಾಡ್ಬೇಕು ಅಂತ ಇರ್ತಾರೆ ಅವ್ರ ಬಂದ್ ಹೇಳ್ಕೊಡ್ತಾರೆ ಯಾ ಫೀಲಿಂಗ್ ಯಾರು ಮಾತಾಡಬೇಕು ಅಂತ ಇನ್ನು ಕಳ್ಳ ಕಿತ್ತು ಅಂತ ಕತೆ ಮಾಡಿದೆ ಮತ್ತೇನ್ ಗೊತ್ತಾಗಿಲ್ವಾ ಇಡೀ ಇಂಡಿಯಾದಲ್ಲಿ ಮೊದಲನೇ ಯೂಟ್ಯೂಬರ್ ಅದ್ರ ವಿರುದ್ಧ ಮಾತಾಡೋ ಕ್ರಿಯೇಟರ್ ಕ್ರಿಯೇಟರು ದೊಡ್ಡ ದೊಡ್ಡವರು ಒಂದ್ ಹತ್ತು ಜನ ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡ್ತಾರೆ ಚಕ್ರವರ್ತಿ ಸುಲೇಬಲಿ ಆಗಿರ್ಬೋದು ಹಿಂದೂ ಪರದಲ್ಲಿ ದೊಡ್ಡ ದೊಡ್ಡವರು ಕೃಷ್ಣ ಆಗಿರ್ಬೋದು ಗುರು ಪಾರ ಆಗಿರ್ಬೋದು ಚ ಮತ್ತೆ ನಮ್ಮ ಹೋಟೆಲ್ ಹಿಂದೂಗಳು ಹಿಂದೂ ದೊಡ್ಡ್ ದೊಡ್ಡ್ ಪೇಜ್ ಅವಲಾ ಹ್ಮ್ ವಾಯ್ಸ್ ರೈಸ್ ಸಡನ್ ವಾಯಿಸರೈಜ್ ಆಗು ಶುರು ಆಯ್ತದೆ ಒನ್ ಅವರ್ ಆದಮೇಲೆ ವಿಡಿಯೋ ಬಿಟ್ಟಿ ಒನ್ ಅವರ್ ಆದ್ಮೇಲೆ ಹ್ಮ್ ವಿಡಿಯೋ ಬಿಟ್ಟಿ ತರ್ಟಿ ಮಿನಿಟ್ಸ್ ಆದ್ಮೇಲೆ ಪ್ರತಿ ಒಂದ್ ಟ್ರೋಲ್ ಅಲ್ಲಿ ಆಕ್ಟಿವ್ ಆಗಿ ಶುರುವಾಯ್ತದೆ ಹ್ಮ್ ನಾನ್ನೂರ್ ಟ್ರೋಲ್ ಪೇಜ್ ಅಂತಾನೆ ಅನ್ಕೊಳಿ ನಮ್ ಟಾರ್ಗೆಟ್ ಐನೂರ್ ಇರೋದು ಹ್ಮ್ ನಾನೂರು ಟ್ರೋಲ್ ಪೇಜ್ ಅಂತಾನೆ ಅನ್ಕೊಳಿ ಹ್ಮ್ ಸರಿನಾ ನಾನು ಟ್ರೋಲ್ ಪೇಜಲ್ಲಿ ಬ್ಯಾಕ್ ಟು ಬ್ಯಾಕ್ ವಿಡಿಯೋಗಳು ವೀಡಿಯೋಗಳು ಆಯ್ತಾ ಇದ್ರೆ ಇದಕ್ಕೆ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಮಾತಾಡ್ತಾರೆ ವಿಡಿಯೋ ವೀಡಿಯೋ ಏನಾದದು ಸೋಷಿಯಲ್ ಮೀಡಿಯಾದಲ್ಲಿ ಆಯ್ತು ವೈರಲ್ ವೈರಲ್ ಆಯ್ತದಲ್ವ ಹ್ಮ್ ವೈರಲ್ ಆಯ್ತದಂಗೆ ಏನಾಗ್ಬಿಡುತ್ತೆ ಅಂತ ಹೇಳ್ತೀನಿ ನೋಡಿ ಸುಮಾರು ಕೇಸ್ ಆಡ್ ಮಾಡ್ಕತ್ತಾರೆ ಅಂದ್ರೆ ಪೊಲೀಸ್ನವರು ಸ್ವಇಚ್ಛೆ ಕೇಸ್ ಆಡ್ ಮಾಡ್ಕತ್ತಾರೆ ಅಂದ್ರೆ ಧರ್ಮ ಧರ್ಮಗಳ ಮಧ್ಯೆ ತಂದಿಡುವಂತಹ ಕೆಲಸ ಆಗ್ತಾ ಇದೆ ಈ ವಿಡಿಯೋ ಇಂದ ಅಂತ ಹ್ಮ್ ಹ್ಮ್ ಸುಮೋಟ ಕೇಸ್ ಯಾರು ಮಾಡ್ಕೊತಾ ಇದ್ದಂಗೆ ಅವ್ರು ಆಡ್ ಮಾಡ್ತಾ ಇದ್ದಂಗೆ ಮೊದಲು ಬರೋದು ನಮ್ಮನೆಗೆ ಮನೆಗೆ ನಮ್ಮ ಮನೆಗೆ ಬರ್ತಾ ಇದ್ದಂಗೆ ನಮ್ಮ ಮನೇಲಿ ಇರಲ್ಲ ನಾನು ನಾನು ಇರೋದ ನಾನು ಅದು ಇವಾಗ ಪುನೀತ್ ಕೆರಳಿ ಅವರ ಜೊತೆ ನಾನು ಇರೋದು ಹ್ಮ್ ಪುನೀತ್ ಕೆರಳಿ ಅವ್ರ ಜೊತೆ ನಾನು ಇರೋದು ಅವ್ರ ಸೋಷಿಯಲ್ ಮೀಡಿಯಾ ಅಕೌಂಟ್ ಎಲ್ಲ ನಾನು ಹ್ಯಾಂಡಲ್ ಮಾಡ್ತಾ ಇರೋದು ಈಗ ಹಿಂದೂ ಪರ ಹೋರಾಟಗಾರ

ಎಲ್ಲ ಪ್ರಿಪರೇಷನ್ ಆಗಿ ಆನ್ ದಿ ಸ್ಪಾಟ್ ಅರೆಸ್ಟ್ ಮಾಡಕ್ ಟ್ರೈ ಮಾಡ್ತಾರೆ ಇಲ್ಲ ಮುಸ್ಲಿಂ ಮುಖಂಡರು ಒಳಗೆ ವೈರಲ್ ಆಯ್ತು ಅಂತಂದ್ರೆ ಅಲ್ಪ ಸಮಯ ರೇಂಜ್ ಆಗಲಿ ಅಂದ್ರೆ ಒಂದ್ ರೇಂಜ್ ವೈರಲ್ ಆಯ್ತು ಅಂದ್ರೆ ಪ್ರೆಜರ್ ಹಾಕಕ್ ಶುರು ಮಾಡ್ತಾರೆ ವಿಡಿಯೋ ಡಿಲೀಟ್ ಮಾಡ್ಸಕ್ಕೆ ಅರೆಸ್ಟ್ ಅರೆಸ್ಟ್ ಮಾಡೋಕೆ ಟ್ರೈ ಮಾಡ್ತಾರೆ ಇಷ್ಟು ನಮ್ ಪ್ಲಾನ್ ಅಲ್ಲಿ ಇರೋದು ಇದೇನಾದ್ರು ನೈಟ್ ಆದ್ರೆ ಸ್ವಲ್ಪ ಕಷ್ಟ ಆಗೋಯ್ತದೆ ನೈಟ್ ಆದ್ರೆ ಅಪ್ಸ್ಕೊಂಡ್ ಗಿಪ್ಸ್ಕೊಂಡ್ ಆಗ್ಬೇಕು ಅದೆಲ್ಲ ಬಿಡಿ ಬಟ್ ಬೆಳಗ್ಗೆ ಹೊತ್ತಾದ್ರೆ ಐಕೋರ್ಟ್ ಎಲ್ಲ ಎರಡ್ ಸಾವಿರ ಲರ್ಸ್ ಅವರು ಸ್ಟೇ ಆ ದಾಖಲೆಗಳಿದೆ ಸಮೀರ್ ಸಮೀರ್ ತರ ಯಾರ್ ಬಿಡಂಗಿ ಆಗಲ್ಲ ನಾನು ಇರುತ್ತೆ ನಾನು ಲಾಯರ್ ಹತ್ರ ಮಾತಾಡಿದ್ದು ಮಿನಿಮಮ್ ಇಪ್ಪತ್ತು ದಿನ ಓಲ್ಡ್ ಮಾಡಿಸ್ಬೇಕು ನೀವು ವಿಡಿಯೋ ರಿಲೇಟಿಂಗ್ ಅಂತ ಅದು ಲಾಯರ್ ಕೆಲಸ ಲಾಯರ್ ಮಾಡ್ಕೋತಾರೆ ಅಂದ್ರೆ ವಿಡಿಯೋ ಡಿಲೀಟ್ ಆಗಲ್ಲ 20 ದಿನ 20 ದಿನ ಮಿನಿಮಮ್ ಅವರು ಹೋಲ್ಡ್ ಮಾಡ್ತಾರೆ ಕ್ರಿಟಿಕಲ್ ಆದ್ರೆ 20 ದಿನ ಹೋಲ್ಡ್ ಮಾಡ್ತಾರೆ ನಾರ್ಮಲ್ ಕೇಸ್ ತರ ಇವಾಗ ಈಗ ನಾರ್ಮಲ್ ಎಲ್ಲ ಹಿಂದೂ ಕೋಲ್ ಕೇಸ್ ತರ ಆದ್ರೆ ವಿಡಿಯೋ ಡಿಲೀಟ್ ಮಾಡ್ತಾರೆ ಟ್ರೈ ಮಾಡ್ತಾರೆ ತುಂಬಾ ಸಮೀರ್ ಲೆವೆಲ್ ಕ್ರಿಟಿಕಲ್ ಆಯ್ತು ಅಂತಂದ್ರೆ ಹದಿನೈದು ದಿನ ಅಷ್ಟೇ ಒಂದು ಕೇಸು ಇದಾಗಿ ಫ್ರೆಶ್ ಹೈರಿಂಗ್ ಆಗಿ ಸೆಕೆಂಡ್ ಹೈರಿಂಗ್ ಫ್ರೆಶ್ ಹೈರಿಂಗ್ ಆದಮೇಲೆ ಸೆಕೆಂಡ್ ಹೈರಿಂಗ್ ಅಲ್ಲಿ ಯಾವುದೇ ವಿಡಿಯೋ ಆದರೂ ಡಿಲೀಟ್ ಮಾಡೋಕ್ಕೆ ತೀರ್ಮಾನ ಮಾಡೋದು ಫ್ರೆಶ್ ಹೈರಿಂಗ್ ಅಲ್ಲಿ ಕೇಸ್ ದಾಖಲಾಯಿಸ್ತದೆ ಅದಾದ ಹದಿನೈದು ದಿವಸಕ್ಕೆ ಸೆಕೆಂಡ್ ಹೈರಿಂಗ್ ಆಗೋದು ಹದಿನೈದು ದಿನ ಮಿನಿಮಮ್ ವಿಡಿಯೋ ಇದ್ದೇ ಇರುತ್ತೆ ಅಷ್ಟೇ ಅಷ್ಟೇ ಈಗ ಪ್ಲಾನ್ ಇರೋದು ಬಟ್ ನನ್ನ ಪ್ರಕಾರ ವೈರಲ್ ಆಯ್ತದೆ ಅಂತ ಅನ್ಕೊಂಡಿದ್ದೀನಿ ಹ್ಮ್ ಇದು ಗ್ಯಾರಂಟಿ ಇದ್ರೆ ಎಲ್ಲಾರ್ ಫೋನ್ ಹ್ಮ್ ಎಲ್ಲಾಸ್ ಫೋನ್ ಅಲ್ಲೂ ಗ್ಯಾಲರಿ ಇದ್ರೆ ಅದನ್ನ ಡಿಲೀಟ್ ಮಾಡಬಹುದು ಅವರು ಅದು ಆಗೋದಿಲ್ಲ ಹ್ಮ್ ಅವಾಗ ನೀವು ಅಪ್ಲೋಡ್ ಮಾಡಿ ಹ್ಮ್ ನಿಮಗೆ ಸೆಪರೇಟ್ ಕಲ್ಸ್ ಕೊಡ್ತೀನಿ ಹ್ಮ್ ಹ್ಮ್ ನಿಮ್ಮ ಎಲ್ಲದ ಕೇಸ್ ಬಿಡಲ್ಲ ಹ್ಮ್ ಸಮೀರ್ ಸಮೀರ್ ವಿಡಿಯೋ ಎಲ್ಲ ಅಷ್ಟು ಚೆನ್ನಾಗಿ ಹಾಕಂದ್ರು ಅವರ ಮೇಲೆ ಕೇಸ್ ಬಿಡತ್ತಾ ಆಗಲ್ಲ ಅಲ್ಲ ಹ್ಮ್ ನೀವು ಹಾಕಿದ್ರಲ್ಲ ಅವಾಗ ಏನಾಗಿತ್ತು ಅದೇನು ವೈರಲ್ ಆಗಿಲ್ಲ ಸಮೀರ್ ವಿಡಿಯೋ ಯಾವುದು ಸಮೀರ್ ವಿಡಿಯೋ ನೀವು ಅದು ರಿಮೂವ್ ಮಾಡ್ಸ್ಕೊಟ್ರು ಗೊತ್ತಿಲ್ಲ ಹ್ಮ್ ಎಲ್ಲಿಂದ ರಿಮೂವ್ ಆಯಿತು ಅಂತ ಹ್ಮ್ ಹ್ಮ್ ಅಷ್ಟೇ ಪ್ಲಾನ್ ಚೆನ್ನಾಗಿದೆ ಅಲ್ಲ ಹ್ಮ್ ಚೆನ್ನಾಗೈತೆ ಹ್ಮ್ ಆಯ್ತ ನಿಮ್ ಪ್ರಕಾರ ಏನಂತ ಹ್ಮ್ ಬಟ್ ಇಷ್ಟ ದೊಡ್ಡ್ ಪ್ಲಾನ್ ತರ್ಸ್ ಬಿಡಿಯಮ್ ಅಂತ ಮಾಡಿದ್ರೆ ನಾವ್ ಸುಮ್ಮನೆ ಬಿಟ್ಟು ಹೇಳ್ತೀನಿ ಅದ್ರ ಪಡ ವೈರಲ್ ಆಯ್ತು ಅನ್ಕೊಂಡಿದ್ದೆ ಹ್ಮ್ ಅದೇ ಎ ಐ ವಿಡಿಯೋ ವಿಡಿಯೋ ಎಡಿಟಿಂಗ್ ಯಾಕೆ ಚೆನ್ನಾಗಿ ಮಾಡ್ತಾರೆ ಅದೇ ಮತ್ತೆ ಅವರು ನೆಕ್ಸ್ಟ್ ಲೆವೆಲ್ ಇರ್ತದೆ ಒಂದು ದಿನ ಶೂಟಿಂಗ್ ನಡೆಯೋದ್ರಿಂದ ಅಕ್ಕ ಒಡೆ ಒಟ್ಟು ಎಷ್ಟು ನಿಮಿಷ ಇದು ಇಪ್ಪತ್ತೈದು ನಿಮಿಷ ದಿನ ಮೂವತ್ತು ನಿಮಿಷ ಹ್ಮ್ ಓಡ್ತದೆ ಮತ್ತೆ ಸಪ್ರೇಟು ಸ್ಕ್ರಿಪ್ಟ್ ರೈಟರ್ ಇರ್ತಾರಂತೆ ಅವರು ಹ್ಮ್

ಅವನ್ ಮತ್ತೆ ಎಷ್ಟ್ ಖರ್ಚ್ ಮಾಡಿದ್ದ ಅದಕ್ಕೆ ಅವನ್ ಯಾಕ್ ಖರ್ಚ್ ಔಟ್ ಮಾಡ್ತಾನೆ ಎಲ್ಲಾ ವಿಡಿಯೋಗಳನ್ನ ಆತರ ಯಾರು ಸಮೀರ್ ಯಾರು ಮಾಡಿದ್ದು ಖರ್ಚು ಮತ್ತೆ ಫಂಡ್ ಮಾಡಿದ್ದು ನಾನೇ ನಾನೇ ಈಗ ನಾನು ಎಲ್ರು ನಾನ್ ಖರ್ಚು ಮಾಡಿದ್ರೆ ಅಂತಾನೆ ಅನ್ಕೊಳೋದು ಹ್ಮ್ ಬಟ್ ಅದಕ್ಕೆ ಫಂಡ್ ಅಂತ ಗೊತ್ತಿರಲ್ಲ ಹ್ಮ್ ಹ್ಮ್ ನೀಲ್ ಬೆಂಬ್ರೋ ಬ್ರೋ ಏನ್ ಬ್ರೋ ಕ್ರಿಯೇಟರ್ ಆಗಿ ಈಗ ಮತ್ತೆ ಬೇರೆ ವಿಡಿಯೋಗಳಿಗೆ ಅವ್ನು ಎಷ್ಟೊಂದು ವಿಡಿಯೋಗಳು ಮಾಡ್ತಾನಲ್ಲ ಆಮೇಲೆ

ಮೂವತ್ತೈದ್ ನಾಲ್ಡ್ ನಲವಾಗ್ತದೆ ಯಾವಾಗ ಮಾಂತ್ಯ ದೇವಸ್ಥಾನ ಆಗೋದು ನೀವ್ ಅದಕ್ಕೆ ಏನ್ ಮಾಡ್ತೀರಾ ಏನ್ ಮಾಡ್ತೀರಾ ಅಂದ್ರ ಬಟ್ ಈಗ ಏನ್ ಗೊತ್ತಾ ಬ್ರೋ ವಿಡಿಯೋ ಟ್ರೆಂಡಿಂಗ್ ಆಯ್ತು ಅಂದ್ರೆ ಹ್ಮ್ ಆಟೋಮೆಟಿಕ್ ಆಗಿ ವಿಲ್ಸ್ ಗೋಸ್ಕರ ಬೇರೆ ಬೇರೆ ಅವರೆಲ್ಲ ವೀಡಿಯೋ ಮಾಡೋಕ್ ಶುರ್ ಮಾಡ್ಕತ್ತಾರ ಅಷ್ಟೇ ಹ್ಮ್ ನಾಳೆ ಮಾಡ್ತಾರೆ ವೈರಲ್ ಆಗ್ತದಂತ ಯಾವ ಕಾನ್ಫಿಡೆನ್ಸ್ ಮೇಲೆ ಏನು ಗೊತ್ತಾ ಕಿರಿ ಕಿರಿ ಅವ್ರ ಇದ್ರ ವೀಡಿಯೋ ಮಾಡ್ತಾರೆ ಚಕ್ರವರ್ತಿ ಸೊಲೆಬೆಲೆಯವರು ಇದ್ರ ಬಗ್ಗೆ ವಿಡಿಯೋ ಮಾಡ್ತಾರೆ ಹಿಂದೂ ಪರ ಎಲ್ಲ ವಿಡಿಯೋ ಮಾಡಕ್ ಶುರು ಮಾಡ್ತಾರೆ ನಮ್ಗ್ ಗೊತ್ತಿರೋ ಕ್ರಿಯೇಟರ್ ಗಳು ಅವರೆಲ್ಲ ವಿಡಿಯೋ ಮಾಡಕ್ ಶುರು ಮಾಡ್ತಾರೆ ಹ್ಮ್ ಕಾನ್ಫಿಡೆನ್ಸ್ ಐತೆ ತಮ್ಲೇನ್ ಏನ್ ಮಾಡ್ಸೋದು ಮುಗಿಯಕ್ಕಲ್ಲ ಅದಕ್ಕೂ ಯಾರು ಎಡಿಟರ್ ನೋಡಿ ಇಲ್ಲ ತಮ್ಮ ಎಡಿಟರ್ ಕಲ್ಲಿ ತಮ್ಮ ಮಾಡ್ಸೋದು ಅದಕ್ಕೆ ಹೇಳ್ತಿರೋದು ಇನ್ನೊಂದು ಚೆನ್ನಾಗಿ ಮಾಡೋರು ಎಡಿಟರ್ ನೋಡಿ ಆ ಅಂದೆ ಚೆನ್ನಾಗಿದೆ ಹೇಳ್ತೇನೆ ಮಾಡಿಸೋದು. ಹ್ಮ್ ವಿಕಾಸ್ ಗೌಡ ಸರದ ಕಣ್ಡಿಗ ಆನ್ ಮೆಸೇಜ್ ಅಕೌಂಟ್ ನನಗೆ ತಮ್ಲೇನ್ ಮಾಡ್ತೀನಿ ಅಂತ ಯಾರು ವಿಕಾಸ್ ಗೌಡ ಸರದ ಅವ್ರು ಎಲ್ಲರಿಗೂ ಮಾಡ್ತಾ ಇಲ್ವಾ ಹ್ಮ್ ಅವನ್ ತಮ್ಲೇನ್ ಎಡಿಟರ್ ನನಗೆ ಮೆಸೇಜ್ ಆಕಿತ್ತಾ ತಮ್ಲೇನ್ ಮಾಡ್ತೀನಿ ನೋಡಿ ಅಂತ ಅವನ್ ಕೇಳೋನು ತಮ್ಲೇನ್ ಮಾಡಿಸ್ತೀನಿ ಯಾರು ಅವನು ಗೊತ್ತಿಲ್ಲ ಗಣೇಶ ಹ್ಮ್ ಪಕ್ಕನ ಅವನೇ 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 ಹ್ಮ್

నొర్దే ఏం అయ్యతే ఈం మార్చతారా హ్మ అవడిమాలి ఏం అయ్యతే అవనే హెల్ప్ కోటిరుదున్ సూపర్ టిప్స్ కోట హ్మ హ్మ నిజమే ఫుల్ ఫుల్ కోటిలా కొల్పా కొట్టనంగ యా యాప్ అప్ మధ్య యూజ్ మర్ఇదే హ్మ అందుకొంచెం కొంచెం నాలెడ్జితో యూజ్ మార్చత ఇని ఇన్నో ఏం అయ్యి తమ ఇన్న ఏం చేంజ్ మార్కబెక్కు ఐ డోంట్ నో హ్మ ನಾನು ಎಲ್ಲ ವಿಡಿಯೋನು ಟಮ್ನಾಗ ಎಡಿಟರ್ಗೆ ಕೊಡೋದು ಬ್ರೋ ನಮ್ಮ ಈಗ ನನ್ಗೆ ಪ್ರೆಸೆಂಟ್ ಅವನಲ್ಲ ಬ್ರೋ ಅವ್ನ ಐವತ್ತು ರೂಪಾಯಿ ಮಾಡ್ಕೊಡ್ತಾವನೆ ಯಾಕೆ ಸುಮ್ಮನೆ ಚೆನ್ನಾಗಿ ಮಾಡ್ತಾನಲ್ವಾ ಆ ಎಡಿಟರ್ ಕೆಲವೊಂದು ಎಡಿಟ್ ಮಾಡಿಸ್ತೀನಿ ಡಾಕ್ಟರ್ ಬ್ರೋ ಎಡಿಟರ್ ಕೆಲವೊಂದು ಎಡಿಟ್ ಮಾಡಿಸ್ತೀನಿ ಅವ್ರ ಎಡಿಟರ್ ನನ್ ರವಿ ಅಂತ ಅವ್ನ ನನ್ ಪರಿಚಯ ಹ್ಮ್ ಅವ್ನ ಅವ್ರ ಎಡಿಟರ್ ಕೆಲವೊಂದು ಎಡಿಟ್ ಮಾಡಿಸ್ತೀನಿ ಅದೇ ಅವ್ರ ಇಷ್ಟ ಆತರ ಇರ್ತಾರೆ ಹ್ಮ್ ಮೂರಲ್ಲ ಯಾವ ಚನ್ನಾಗಿದೆ ಅದನ್ನ ಹಾಕ್ತೀನಿ ನೆಕ್ಸ್ಟ್ ಲೆವೆಲ್ ಬಿಡಿ ಬ್ರೋ ಅಲ್ಲ ನೋಡಿ ಬ್ರೋ ಇಂದ ಎರಡ್ ತಿಂಗಳು ನೋಡಿ ಬ್ರೋ ಇದೆಲ್ಲ ಬಿಸಿ ಇಳೀಲಿ ಎರಡ್ ತಿಂಗಳು ಎಂತಕ ಬ್ರೋ ಇದೆಲ್ಲ ಟ್ರೆಂಡಿಂಗ್ ಇಳಿಕೆ ಇಲ್ವಾ ಹ್ಮ್ ಧರ್ಮಸ್ಥಳ ಟ್ರೆಂಡಿಂಗ್ ಮುಗಿದ ಹೋಗಬೇಕು ಆ ಟ್ರೆಂಡ್ ಮುಗಿದ ತದಾ ನೇ ಬಿಳಲ್ವಾ ಯಾವನ ನೇ ಸಿತ್ತು ಬಸ್ ಈಗ ನಡಿ ತರೆ ಕೇಸಕ್ಕೂ ಸೌಜನ ಸಂಬಂಧನೇ ಇಲ್ಲ ಹೆಂಗೆ ಈಗ ನಡೀತಾರ ಕೇಸ್ ಪ್ರೂವ್ ಆದ್ರೆ ನ್ಯಾಯ ಸಿಗಲ್ಲ ಅಷ್ಟೇ ಸೌಜನ್ ಮುಗಿದೋದ ಅಧ್ಯಾಯ ಅವರೇ ಹೇಳ್ತಾರಲ್ಲ ಬ್ರೋ ಅವ್ರ ಧನಂಜಯ್ ಅವ್ರ ಲರೇ ಹೇಳ್ತಾರಲ್ಲ ಈ ಕೇಸ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಸಮೀರ್ನ ಅವನೇ ಹೇಳ್ತಾನೆ ಈ ಈ ಕೇಸ್ ಬೇರೆ ಬೇರೆ ಆ ಇದು ಬುರುಡೆ ಕೇಸು ಎಣ್ಣನ ಊತ ಹಾಕಿದೀನಿ ಅನ್ನೋ ಕೇಸು ಅದೆಲ್ಲ ನಿಮ್ಗೆ ಆಚೆ ಬರುತ್ತೆ ಯಾಕೆ ವೈರಾಣಸಿ

madi madi itu seri bro